ಎಲ್ರಿಗೂ ನಮಸ್ತೆ. ನಾನು ಸುಧೀರ್ ಮಲ್ಯಾಡಿ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಕಳೆದ 5-6 ದಿನಗಳ ಹಿಂದೆ ನನ್ನ ಚೌಕಿದಾರ್ ಸುಧೀರ್ ಶೆಟ್ಟಿ ಎನ್ನುವಂತಹ ಫೇಸ್ಬುಕ್ ಖಾತೆಯನ್ನು ಕೆಲವೊಂದಿಷ್ಟು ವಿಕೃತ ಮನಸ್ಸಿನ ಜನ, ಸತ್ಯದ ಹೋರಾಟದ ವಿರುದ್ಧ ಇರುವ ಜನ, ಸೌಜನ್ಯಗೆ ನ್ಯಾಯ ಸಿಗಲೇಬಾರದು ಎನ್ನುವಂತಹ ದೃಷ್ಟಿಯಲ್ಲಿ ಕಾಯುತ್ತಿರುವ ಜನ, ದೊಡ್ಡವರ ಹಿಂದೆ ತಿರುಗುವ ಚೇಳಗಳು ನನ್ನ ಫೇಸ್ಬುಕ್ ಖಾತೆಯನ್ನು ರಿಪೋರ್ಟ್ ಮಾಡಿ ಡಿಲೀಟ್ ಮಾಡ್ತಿರುತ್ತಾರೆ. ಅದೇ ಪೋಸ್ಟ್ಗಳನ್ನು ನನ್ನ ಚೌಕಿದಾರ್ ಸುಧೀರ್ ಶೆಟ್ಟಿ ಎನ್ನುವಂತಹ ಖಾತೆಯಲ್ಲಿ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ನನ್ನದು ಮಾತ್ರ ಅಲ್ಲ, ಇದೇ ಸೌಜನ್ಯ ಪರ ಹೋರಾಟಗಾರರ 10-15 ಜನರ ಫೇಸ್ಬುಕ್ ಖಾತೆಯನ್ನು ಡಿಲೀಟ್ ಮಾಡಿಸಿದ್ದಾರೆ. ಇವರು ಈ ಖಾತೆಯನ್ನು ಯಾಕೆ ಡಿಲೀಟ್ ಮಾಡಿಸಿದ್ದಾರೆ ಅಂತ ಹೇಳಿದರೆ, ನನ್ನ ಅನಿಸಿಕೆಯ ಪ್ರಕಾರ ನಾವು ಸತ್ಯವನ್ನು ಹೆಚ್ಚೆಚ್ಚು ಪ್ರಸಾರಪಡಿಸ್ತಾ ಹೋದಾಗ ಜನರು ಆ ಸತ್ಯವನ್ನು ಅರಿತು ನ್ಯಾಯದ ಹೋರಾಟದಲ್ಲಿ ಮತ್ತಷ್ಟು ಜನ ಕೈ ಜೋಡಿಸ್ತಾರೆ ಎನ್ನುವಂತಹ ಒಂದು ಭಯ. ಹಾಗೆ ಸತ್ಯದ ಅನಾವರಣ ಮಾಡುವಾಗ ಈ ದುಷ್ಟರ ಮುಖಗಳೆಲ್ಲ ಅನಾವರಣ ಆಗ್ತದೆ ಎನ್ನುವಂತಹ ಮತ್ತೊಂದು ಭಯ. ಜನರನ್ನು ಎಲ್ಲಿ ಒಗ್ಗೂಡಿಸಿ ಮತ್ತೆ ಪ್ರತಿಭಟನೆಯ ಹಾದಿ ತೀವ್ರಗೊಳ್ಳುತ್ತದೆ ಎನ್ನುವಂತಹ ಆತಂಕ, ಇದೆಲ್ಲ ಈ ನಮ್ಮ ಫೇಸ್ಬುಕ್ ಖಾತೆಯನ್ನು ಡಿಲೀಟ್ ಮಾಡಿಸಿದವರಿಗೆ ಇರ್ಬೋದು. ನೀವು ಫೇಸ್ಬುಕ್ ಖಾತೆಯನ್ನು ಡಿಲೀಟ್ ಮಾಡಿಸಿದರೆ ನಮ್ಮ ಮನದಲ್ಲಿರುವಂತಹ ವಿಷಯಗಳನ್ನು, ಸಿದ್ಧಾಂತಗಳನ್ನು, ಹಾಗೆ ನಾವು ಮಾಡುತ್ತಿರುವ ಹೋರಾಟದ ಹಾದಿಯನ್ನು ತಪ್ಪಿಸಲು ನಿಮ್ಮಿಂದ ಸಾಧ್ಯ ಇಲ್ಲ. ಫೇಸ್ಬುಕ್ ಖಾತೆಯನ್ನು ನಾವು ಪೋಸ್ಟ್ ಹಾಕದ ಹಾಗೆ ಮಾಡಿದರೆ ನಾವು ಇನ್ನೊಂದು ಫೇಸ್ಬುಕ್ ಖಾತೆಯನ್ನು ತೆರೀತೇವೆ, ಅದರಲ್ಲಿ ಪೋಸ್ಟ್ಗಳನ್ನು ಹಾಕ್ತೇವೆ. ಮೊದಲು ಸತ್ಯದ ಪರ ಹೋರಾಟಕ್ಕೆ ನಿಲ್ಲುವಂತಹ ಮನಸ್ಸುಗಳನ್ನು ರೂಢಿಸಿಕೊಳ್ಳಿ. ನಂತರ ನೀವು ಫೇಸ್ಬುಕ್ ಖಾತೆಗಳನ್ನು ಡಿಲೀಟ್ ಮಾಡಿಸುವುದು, ಇನ್ನಿತರ ಫೇಸ್ಬುಕ್ ಫೇಕ್ ಐಡಿಗಳಿಂದ ತೇಜೋವಧೆ ಮಾಡುವುದನ್ನು ನಂತರ ಪ್ರಾರಂಭ ಮಾಡಿ. ಯಾಕಂತ ಹೇಳಿದರೆ, ಮೊದಲು ನೀವು ಸತ್ಯದ ಹೋರಾಟದಲ್ಲಿ ನಮ್ಮ ಜೊತೆ ನಿಲ್ಲಲು ಪ್ರಯತ್ನ ಮಾಡಿ. ನಮ್ಮ ಜೊತೆ ಅಣ್ಣಪ್ಪ ಮಂಜುನಾಥ ಯಾವಾಗಲೂ ಇದ್ದಾನೆ ಎನ್ನುವಂತಹ ಧೈರ್ಯ ನಮಗಿದೆ. ಯಾಕೆಂದರೆ ನಾವು ದಾರಿ ತಪ್ಪಿಲ್ಲ, ಸತ್ಯದ ಪರ ಹೋಗ್ತಾ ಇದ್ದೇವೆ, ನ್ಯಾಯ ಕೇಳ್ತಾ ಇದ್ದೇವೆ, ಒಬ್ಬ ಹಿಂದೂ ಹುಡುಗಿಗಾದ ಅನ್ಯಾಯವನ್ನು ಪ್ರಶ್ನಿಸ್ತಾ ಇದ್ದೇವೆ. ಹಾಗೆ ಯಾವುದೇ ರೀತಿಯಾದಂತಹ ನಾವೊಂದು ಮನಸ್ಸಲ್ಲಿ ಕಿಂಚಿತ್ತೂ ದೊಡ್ಡ ಆಸೆಗಳನ್ನು ಇಟ್ಟುಕೊಳ್ಳದೆ ಬಡ ಹಿಂದೂ ಹುಡುಗಿ ಸೌಜನ್ಯಳಿಗೆ ನ್ಯಾಯ ಸಿಗಲಿ ಎನ್ನುವಂತಹ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದ್ದೇವೆ. ನೀವು ನಮ್ಮ ಫೇಸ್ಬುಕ್ ಖಾತೆಗಳನ್ನು ಡಿಲೀಟ್ ಮಾಡಿಸಿದ ತಕ್ಷಣ ನಾವು ಈ ಹೋರಾಟದಿಂದ ಹಿಂದೆ ಹೋಗುವುದಿಲ್ಲ, ಒಂದು ಕಿಂಚಿತ್ತೂ ನಾವು ಇದರಿಂದ ದೂರ ಸರಿಯುವುದಿಲ್ಲ. ಯಾಕೆಂದರೆ ಸತ್ಯದ ಪರ ಹೋರಾಟದಲ್ಲಿ ನಾವೆಲ್ಲ ಇವಾಗಲೇ ಭಾಗವಹಿಸಿದ್ದೇವೆ. ಇನ್ನಷ್ಟು ಹೋರಾಟದಲ್ಲಿಯೂ ಸಹ ಮಹೇಶಣ್ಣ ಕರೆ ಕೊಟ್ಟರೆ ಅದರಲ್ಲೂ ಸಹ ನಾವು ಭಾಗಿಯಾಗ್ತೇವೆ. ಗಿರೀಶ್ ಮಟ್ಟಣ್ಣವರಂತಹ ಹೋರಾಟಗಾರರ ಜೊತೆ ಕೈ ಜೋಡಿಸ್ತೇವೆ ಎನ್ನುವಂತಹ ತುಂಬ ವಿಶ್ವಾಸ ನಮಗಿದೆ. ಆದ್ದರಿಂದ ನನ್ನ ಖಾತೆ ಡಿಲೀಟ್ ಆಗಿದೆ. ಅದನ್ನು ನಾವು ಒಂದು ಹೊಸ ಖಾತೆಯನ್ನು ಆರಂಭಿಸಿದ್ದೇನೆ. ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ನಲ್ಲಿ ಸುಧೀರ್ ಮಲ್ಯಾಡಿ ಎನ್ನುವಂತಹ ಹೊಸ ಐಡಿಯನ್ನು ಕ್ರಿಯೇಟ್ ಮಾಡಿ ಅದರ ಮುಖೇನ ಸತ್ಯದ ಹೋರಾಟದ ಬಗ್ಗೆ ಸಣ್ಣ ನನಗೆ ತಿಳಿದ ಮಟ್ಟಿನ ಸಣ್ಣ ಮಾಹಿತಿಗಳನ್ನು ಹಂಚಿಕೊಳ್ತೇನೆ. ನೀವು ಫೇಸ್ಬುಕ್ ಖಾತೆಗಳನ್ನು ಡಿಲೀಟ್ ಮಾಡಿಸಿದರೆ ನಾವೇನು ಹಿಂಜರಿಯುವುದಿಲ್ಲ. ಹೋರಾಟ ಮತ್ತಷ್ಟು ಮಹೇಶ್ ಶೆಟ್ಟಿ ತಿಮರೋಡಿಯವರ ನೇತೃತ್ವದಲ್ಲಿ ಮುಂದುವರಿಸ್ತೇನೆ ಎನ್ನುವಂಥ ಮಾತುಗಳನ್ನು ಹೇಳ್ತೇನೆ. ಧನ್ಯವಾದಗಳು.